ದೇಶದಾದ್ಯಂತ ಎಲ್ಲಾ ರಾಜ್ಯಗಳ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರ ಪ್ರದೇಶಗಳಲ್ಲಿ ಪವಿತ್ರ ರಂಜಾನ್ ಹಬ್ಬದ ಪ್ರಯುಕ್ತ ಹರಿಹರ ನಗರದ ವಿವಿಧ ಕಡೆ ಮುಸ್ಲಿಂ ಸಮುದಾಯದ ಬಂಧುಗಳು ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ನಗರದ ಅಹ್ಲೆ ಹದೀಸ್ ಈದ್ಗಾ ಮೈದಾನದಲ್ಲಿ ತಾಲೂಕಿನ ಗುರುಗಳ ನೇತೃತ್ವದಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಯೊಟ್ಟಿಗೆ ಈದ್ಗಾ ಕಮಿಟಿ ಅಧ್ಯಕ್ಷರು, ಸದಸ್ಯರು, ಪದಾಧಿಕಾರಿಗಳು ಹಾಗೂ ರಾಜಕೀಯ ಯುವ ಮುಖಂಡರಾದ ಎನ್ಎಚ್ ಶ್ರೀನಿವಾಸ್ ನಂದಿಗಾವಿ, ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರು, ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರು ಕೆವಿಎಂ ರಹೀಂ, ಜಬಿ ನಾಜೀರ್ ಪೈಲ್ವಾನ್, ಅಧ್ಯಕ್ಷರಾದ ಎಂವಿ ಫಾರೂಕ್, ಅಜೀಂ, ಸೈಯದ್ ಅಬ್ಬಾಸ್ ಅಲಿ ಊರ್ಕಡ್ಲಿ ಹಾಗೂ ಸಮಾಜ ಸೇವಕರು, ವಿವಿಧ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಅಧಿಕಾರಿಗಳು, ನಗರದ ಮಸೀದಿ ಕಮಿಟಿಯ ಮುತವಲ್ಲಿಗಳು ಮಾತನಾಡಿ ಮಾಹಿತಿ ಹಂಚಿಕೊಂಡರು. ವರದಿ SM Zakir, AB news Kannada, Harihara.
हम में से कितने हैं बीड़ी, सिगरेट, गुटखा, तंबाकू खा रहे, खिला रहे, बेच रहे, विचार फरोख्त कर रहे? कितने हैं हम में से जो हराम की कमाई में मुलव्विस है? मर्द तो मर्द, औरतें संगों में पड़े हुए हैं, औरतें भी इस जो है मामले में मुलव्विस है। कोई हम में से पाक नहीं। कोशिश कीजिए हलाल हो, इल्ला माशाअल्लाह।
ಈ ರಂಜಾನ್ ಹಬ್ಬದ ಈದ್ ಉಲ್ ಫಿತರ್ ಇಂದ ಎಲ್ಲ ಹರಿಹರ ಬಂಧುಗಳಿಗೆ ಶುಭ ಕೋರುತ್ತಾ, ನಮ್ಮ ಈದ್ಗಾ ಜಮಾತೆ ಅಹ್ಲೆ ಹದೀಸ್ ಈದ್ಗಾ ಟ್ರಸ್ಟಿಂದ ಎಲ್ಲ ಸದಸ್ಯರು, ಅಧ್ಯಕ್ಷರು ಸೇರಿ ಎಲ್ಲ ಈದ್ ಉಲ್ ಫಿತರಿಗೆ.
ನಮಸ್ಕಾರ.
ओ जे मम्मा सामने आओ।
ರಂಜಾನ್ ಹಬ್ಬ ಎಲ್ಲ ನಮ್ಮ ಎಲ್ಲ ಮುಸ್ಲಿಂ ಬಾಂಧವರಿಗೂ ರಂಜಾನ್ ಹಬ್ಬದ ಶುಭಾಶಯವನ್ನು ಕೋರ್ತಾ, ಈ ಒಂದು ತಿಂಗಳು ತಾವು ತುಂಬಾ ಕಷ್ಟಪಟ್ಟು ದೇವರಿಗೋಸ್ಕರ ಒಂದು ತಿಂಗಳು ಉಪವಾಸ ಮಾಡಿ ತುಂಬಾ ನಿಷ್ಠೆಯಿಂದ ಮಾಡಿರ್ತೀರ. ಆಗ ಆಕ್ಚುಲಿ ಅದನ್ನ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಒಂದು ಜನಾಂಗದಲ್ಲಿ, ನಿಮ್ಮ ಸಮಾಜದಲ್ಲಿ ತುಂಬಾ ಕಟ್ಟುನಿಟ್ಟಾಗಿ ಮಾಡ್ಕೊಂಡ್ ಬರ್ತೀರಾ. ಅದೇ ರೀತಿ ಈ ಮುಂದ್ ಬರ್ತಕ್ಕಂಥ ಹೊಸ ಪೀಳಿಗೆನ ನಾನು ಅಬ್ಸರ್ವ್ ಮಾಡ್ತಾ ಇದೀನಿ, ಯಾರು ಕೂಡ ಅದನ್ನ ಚಾಚು ತಪ್ಪಲಾಗಿ ಮಾಡ್ತಾ ಇರೋದು ತುಂಬಾ ಖುಷಿ ತರ್ತಕ್ಕಂಥ ವಿಚಾರ. ಸೊ ಹಿಂದೆ ಬೇರೆ ಬೇರೆ
ಬರಕಾತು. ನಾವು ಹರಿಹರ ಅಹ್ಲೆ ಹದೀಸ್ ಈದ್ಗಾ ಟ್ರಸ್ಟಿನ ಸದಸ್ಯರು ಹಾಗೂ ಅಧ್ಯಕ್ಷರ ವತಿಯಿಂದ ಸಮಾಜದ ಎಲ್ಲ ಪ್ರಮುಖರಿಗೂ ಹಾಗೂ ಸರ್ವ ಸಮಾಜದ ಬಾಂಧವರಿಗೂ ಅಹ್ಲೆ ಹದೀಸ್ ಈದ್ಗಾ ಟ್ರಸ್ಟಿನ ವತಿಯಿಂದ ನಾವು ಈದ್ ಉಲ್ ಫಿತ್ರ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಸರ್ವ ಜನರಿಗೂ ಸುಖ ಹಾಗೂ ಸಮೃದ್ಧಿಯಿಂದ ಈ ಈದ್ ಉಲ್ ಫಿತ್ರ್ ಹಬ್ಬವು ಒದಗಿ ಬರಲೆಂದು ಕೋರುತ್ತೇವೆ. ಧನ್ಯವಾದಗಳು.